ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ವೀಡಿಯೋ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ನಾನು ಇವತ್ತು ಬೆಳಗ್ಗೆ ಆರು ಗಂಟೆಗೆ ಎದ್ದಿದ್ದೀನಿ. ನಿನ್ನೆ ದೋಸೆ ಹಿಟ್ಟೆಲ್ಲ ರುಬ್ಬಿಕ್ಕಿದ್ದೆ ಇಡ್ಲಿಗೆ ಅಂತ, ಚೆನ್ನಾಗಿ ಉಬ್ಬಿ ಬಂದಿದೆ. ಆಮೇಲೆ ಸಾಂಬಾರಿಗೆ ಇಕ್ಬಿಟ್ಟು ಆಚೆ ಎಲ್ಲ ಕ್ಲೀನ್ ಮಾಡಬೇಕು. ಇವಾಗ ಬೇಳೆಕಾಳೆಲ್ಲ ತೊಳೆದು ಸಾಂಬಾರಿಗೆ ಇಕ್ತಾಯಿದ್ದೀನಿ. ನನ್ನ ಚಿಕ್ಕ ಮಗಳಿಗಂತೂ ಸಾಂಬಾರು ಇರಲೇಬೇಕು ಇಡ್ಲಿಗೆ. ಸಾಂಬಾರಿಗೆಲ್ಲ ಇಕ್ಬಿಟ್ಟು ಅದು ವಿಸಿಲ್ ಬರೋಷ್ಟೊತ್ತಿಗೆ ಬಾಗಿಲು ಕಸ ಗುಡಿಸಿ ರಂಗೋಲಿ ಹಾಕೋಣ ಅಂತ. ಇವತ್ತು ಗುರುವಾರ ಪೂಜೆ ಮಾಡಬೇಕು. ಎಲ್ಲರೂ ದೊಡ್ಡವ್ರು ಹೇಳ್ತಾರೆ, ಯಾರನ್ನ ಮಕ್ಕಳು ಆಗಲಿ ನಮ್ಮ ಯಜಮಾನ್ರಾಗಲಿ ಆಚೆ ಹೋದ್ಮೇಲೆ, ಯಾರನ್ನ ಆಗಲಿ ಮನೆಯಿಂದ ಆಚೆ ಹೋದ್ಮೇಲೆ ತಕ್ಷಣ ಬಾಗಿಲು ಗುಡಿಸ್ಬಾರ್ದು ಅಂತ. ಮತ್ತು ಆಮೇಲೆ ಅವ್ರು ಹೋದ್ಮೇಲೆ ಎರಡು ಅವರ್ ಗಂಟ ಹಂಗೆ ಸುಮ್ಮನೆ ಇರಬೇಕು. ಅಷ್ಟೊತ್ತಿಗೆ ಗುಡಿಸಿ ಎಲ್ಲ ಒರೆಸಿ ರಂಗೋಲಿ ಹಾಕ್ಕೊಂಡೆ. ಸಾಂಬಾರೆಲ್ಲ ರೆಡಿ ಆಗಿತ್ತು, ವಿಸಿಲ್ ಬಂದಿತ್ತು. ಅದನ್ನೆಲ್ಲ ಎತ್ತಿ ಒಗ್ಗರಣೆ ಹಾಕ್ಕೊಂಡು ಸಾಂಬಾರೆಲ್ಲ ರೆಡಿ ಆಯಿತು. ದೊಡ್ಡವಳು ಮಾತ್ರ ಬೇಗನೆ ಎದ್ದೇಳ್ಬಿಡ್ತಾಳೆ, ಚಿಕ್ಕವಳು ಮಾತ್ರ ಎದ್ದೇಳಲ್ಲ. ಅವಳನ್ನ ಎಬ್ಬಿಸಿ ಸ್ನಾನಕ್ಕೆ ಕಳಿಸಿ ಇಡ್ಲಿಗೆ ಇಕ್ಕಿದ್ದೆ. ಸಾಂಬಾರೆಲ್ಲ ಟಿಫನ್ ಬಾಕ್ಸ್ಗಳೆಲ್ಲ ಹಾಕಿ ಇಕ್ತಾಯಿದ್ದೀನಿ. ಅದೆಲ್ಲ ಆರಲಿ, ಮತ್ತು ಜಿಪ್ಲಾ ಕವರು ಚಿಕ್ಕ ಚಿಕ್ಕ ಬಾಕ್ಸಲ್ಲಿ ಚೆಲ್ಲೋಗುತ್ತೆ ಅಂದ್ಬಿಟ್ಟು.
ಫ್ರೆಂಡ್ಸ್, ನನ್ನ ಕೂದಲು ಉದ್ದ ತಡೆ ಅಂತ.
ಮಕ್ಕಳೆಲ್ಲ ಸ್ಕೂಲ್ಗೆ ಹೋದರು, ಇನ್ನು ನನ್ನ ಕೆಲಸ ಸ್ಟಾರ್ಟ್ ಮಾಡಬೇಕು.
ಫ್ರೆಂಡ್ಸ್ ಹಾಯ್, ಮಕ್ಕಳೆಲ್ಲ ಸ್ಕೂಲ್ಗೆ ಹೋದರು, ಎಲ್ಲ ಕೆಲಸ ಮಾಡಬೇಕು ಇವಾಗ. ಇವತ್ತು ಗುರುವಾರ ಪೂಜೆ ಮಾಡಬೇಕು. ಮನೆಗಳು ಎಲ್ಲ ಕೆಲಸ ಆಗೈತೆ. ಪಾತ್ರೆ ತೊಳೆದಿದ್ದು, ಇಡ್ಲಿ ಸಾಂಬಾರು ಮಾಡಿದ್ನೆಲ್ಲ, ಸ್ಟವ್ ಎಲ್ಲ ಕ್ಲೀನ್ ಮಾಡಿದೆ, ಪಾತ್ರೆ ಎಲ್ಲ ಕ್ಲೀನಿಂಗ್ ಆಯಿತು. ಇವಾಗ ಮನೆ ಗುಡಿಸಿ ಒರೆಸಿ ಸ್ನಾನ ಮಾಡಿಕೊಂಡು ಪೂಜೆ ಮಾಡಬೇಕು. ಪೂಜೆ ಮಾಡಿದ್ಮೇಲೆ ಟಿಫನ್ ತಿಂತೀನಿ. ಇನ್ನೂ ಟಿಫನ್ ತಿಂದಿಲ್ಲ. ದೋಸೆ ಹಿಟ್ಟು ನನಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ಮಿಕ್ಕಿದ್ದು ಫ್ರಿಜ್ಜಲ್ಲಿ ಇಕ್ಕಿದ್ದೀನಿ. ಫ್ರೀ ಆಗುತ್ತೆ ಇನ್ನು ಸಾಯಂಕಾಲ ಗಂಟ ಆರಾಮಾಗಿರೋದು. ಹಾಗೆ ನಮ್ಮ ಅತ್ತೆ ಮನೆಗೆ ಹೋಗಿದ್ದೆ, ಹೂವು ತಗೊಬಂದಿದ್ದೆ, ಸ್ವಲ್ಪ ಜಾಸ್ತಿನೇ ಎತ್ಕೊಬಂದೆ. ಮತ್ತೆ ನಾಳೆ ಪೂಜೆ ಮಾಡಿದ್ರೆ, ಮತ್ತು ಶನಿವಾರ ಮಾಡಿದ್ರೆ ಸೋಮವಾರಕ್ಕೆಲ್ಲ ಆಗುತ್ತೆ. ಫ್ರಿಜ್ ಇದೆಯಲ್ಲ, ಫ್ರಿಜ್ಜಲ್ಲಿ ಇಕ್ಕೊಳೋಣ ಅಂದ್ಬಿಟ್ಟು ಎತ್ಕೊಬಂದೆ. ಓಕೆ ಫ್ರೆಂಡ್ಸ್, ಇವಾಗ ಗುಡಿಸಿ ಒರೆಸಿ ಸ್ನಾನ ಮಾಡಿಕೊಂಡು ಪೂಜೆ ಟೈಮಲ್ಲಿ ಸಿಗ್ತೀನಿ.
ಎಲ್ಲ ಕೆಲಸ ಆಯಿತು ಫ್ರೆಂಡ್ಸ್. ಮನೆ ಕ್ಲೀನಿಂಗು, ದೇವ್ರ ಮನೆ ಕ್ಲೀನಿಂಗು ಎಲ್ಲ ಆಯಿತು. ಇವಾಗ ಹೂವು ಎಲ್ಲ ಜೋಡಿಸ್ಕೊಂಡು ಪೂಜೆ ಮಾಡ್ಕೊತಾ ಇದ್ದೀನಿ. ಇವತ್ತು ಗುರುವಾರ.
ಫ್ರೆಂಡ್ಸ್, ಪೂಜೆ ಎಲ್ಲ ಆಯಿತು. ಇವತ್ತು ಗುರುವಾರ. ಮನೆ ಎಲ್ಲ ಕ್ಲೀನ್ ಮಾಡಿ, ಸ್ನಾನ ಮಾಡಿ, ಪೂಜೆ ಎಲ್ಲ ಮುಗೀತು. ಇವಾಗ ಬಿಸಿ ಬಿಸಿ ಇಡ್ಲಿ ಇಡ್ಲಿಗೆ ಇಕ್ಕಿದ್ದೀನಿ, ಬಿಸಿ ಬಿಸಿ ತಿನ್ನೋಣ ಅಂತ. ಇಡ್ಲಿ ತಿಂದ್ಬಿಟ್ಟು ಬಟ್ಟೆ ಮಿಷಿನ್ಗೆ ಹಾಕಿದ್ದೀನಿ. ತುಂಬಾ ಬಟ್ಟೆ ಆಗಿಬಿಡುತ್ತೆ. ಮತ್ತು ನಾಳೆ ನಾಳಿದ್ದು ಶನಿವಾರ ಅಂದರೆ ಯೂನಿಫಾರ್ಮ್ ಎಲ್ಲ ತುಂಬಾ ಜಾಸ್ತಿ ಇರುತ್ತೆ. ಅದರಲ್ಲಿ ನಮ್ಮ ಯಜಮಾನ್ರು ಬೇರೆ ಮೂರು ದಿನ ಬರಲ್ಲ. ಆ ಬಟ್ಟೆ ಎಲ್ಲ ಮೂರು ನಾಲ್ಕು ಜೊತೆ ಎತ್ಕೊಂಡೋಗಿದ್ದಾರೆ. ಆ ಬಟ್ಟೆ ಎಲ್ಲ ಎತ್ಕೊಬಂದರೆ ತುಂಬಾ ಜಾಸ್ತಿ ಆಗಿಬಿಡುತ್ತೆ. ಅದಕ್ಕೆ ಸ್ನಾನ ಮಾಡಿಕೊಂಡು ಮಿಷಿನ್ಗೆ ಬಟ್ಟೆ ಹಾಕಿದೆ. ನಂದು ಇಪ್ಪತ್ತು ನಿಮಿಷ ಇದೆ. ಅಷ್ಟೊತ್ತಿಗೆ ಊಟ ತಿಂದ್ಬಿಟ್ಟು, ಊಟ ತಿನ್ನೋಷ್ಟೊತ್ತಿಗೆ ಮಿಷಿನ್ ಆಗುತ್ತೆ. ಆಮೇಲೆ ಬಟ್ಟೆ ಒಣಗಾಕ್ಬಿಟ್ಟು ಬಂದು ಮತ್ತೆ ಇನ್ನೇನು ಕೆಲಸನೂ ಇಲ್ಲ. ಇವತ್ತು ಅಡುಗೆನೂ ಏನು ಮಾಡೋಕ್ಕೋಗಲ್ಲ. ನಿನ್ನೆದು ಬಸ್ಸಾಂಬಾರಿದೆ, ಮತ್ತು ಬೇಳೆ ಸಾಂಬಾರು, ಇಡ್ಲಿಗೆ ಸಾಂಬಾರು ಮಾಡಿದ್ನಲ್ಲ ಅದು ಸಾಂಬಾರಿದೆ. ಅದೇ ಇವತ್ತು ನಮ್ಮ ಯಜಮಾನ್ರು ಇಲ್ವಲ್ಲ, ಅದಕ್ಕೆ ಅದೇ ತಿನ್ಕೊತೀರಿ ನಾನು ಮಕ್ಕಳು. ಚಿಕ್ಕವಳಿಗಂತೆ ಸಾಂಬಾರಿದ್ದರೆ ಸಾಕು. ದೋಸೆ ಇವತ್ತು ಬೆಳಗ್ಗೆ ಇಡ್ಲಿ ತಿಂದವಳೆ, ಮತ್ತು ಸಾಯಂಕಾಲ ಬಂದು ದೋಸೆ ಕೇಳ್ತಾಳೆ. ದೊಡ್ಡವಳಿಗೂ ಅಷ್ಟೇ ರೈಸ್ ಬೇಕು. ರೈಸ್ ಮಾಡಿದ್ರೆ ಇವತ್ತು ರೈಸ್ ಒಂದು ಮಾಡಿದ್ರೆ ಮುಗೀತು ಕೆಲಸ, ಇವತ್ತಿನ ಕೆಲಸ. ಓಕೆ ಫ್ರೆಂಡ್ಸ್, ಇವಾಗ ಇಡ್ಲಿ ಸಾಂಬಾರು ತಿನ್ನೋಣ ಬನ್ನಿ. ಫ್ರೆಂಡ್ಸ್, ಇಡ್ಲಿ ಸಾಂಬಾರು ತಿನ್ನೋಣ ಬನ್ನಿ. ಬಿಸಿ ಬಿಸಿ ಇಡ್ಲಿ ತುಂಬ ಚೆನ್ನಾಗಿದೆ. ಓಕೆ ಫ್ರೆಂಡ್ಸ್, ತಿನ್ಕೊಂಡು ಮುಗಿಸ್ತೀನಿ.
ಬಟ್ಟೆ ಎಲ್ಲ ಒಣಗಾಕಿದ್ದು ಬೆಳಗ್ಗೆನೇ ಆಯಿತು ಫ್ರೆಂಡ್ಸ್. ಇವಾಗ ಮಧ್ಯಾಹ್ನ ಹೋಗಿ ಮಕ್ಕಳನ್ನ ಕರ್ಕೊಬಂದೆ. ಮಕ್ಕಳು ಇವಾಗ ದೋಸೆ ಹಾಕ್ಕೊಟ್ಟೆ, ದೋಸೆ ತಿಂತವ್ರೆ. ಆದರೆ ಸ್ನ್ಯಾಕ್ಸ್ ಏನನ್ನ ಬೇಕು ಅಂದರು. ನಾನು ಜೋಳದ್ದು ಇದು ರುಬ್ಬಿಕ್ಕಿದ್ದೆ, ಮೊನ್ನೆ ವೀಡಿಯೋದಲ್ಲಿ ನೋಡಿರ್ತೀರ. ಅದನ್ನು ಹಂಗೆ ಫ್ರಿಜ್ಜಲ್ಲಿ ಇಕ್ಕಿದ್ದೆ. ಮಕ್ಕಳಿಗೆ ಇದನ್ನು ಬಿಸಿ ಬಿಸಿ ಹಾಕ್ಕೊಟ್ಟೆ, ತಿಂತಾ ಇದ್ದಾರೆ. ಆಮೇಲೆ ಮಕ್ಕಳಿಗೆಲ್ಲ ಊಟ ಕೊಟ್ಟು ಸ್ನ್ಯಾಕ್ಸ್ ಎಲ್ಲ ಕೊಟ್ಬಿಟ್ಟು ಬಟ್ಟೆ ಒಣಗಾಕಿದ್ನಲ್ಲ, ಬಿಸಿಲು ತ ಚೆನ್ನಾಗಿತ್ತು ಇವತ್ತು. ಬಟ್ಟೆ ಎತ್ಕೊಬಂದು ಅದೆಲ್ಲ ಮಡ್ಚಿಕ್ಕಿದ್ದೆ. ಓಕೆ ಫ್ರೆಂಡ್ಸ್, ಯಾರೆಲ್ಲ ವಿಡಿಯೋ ನೋಡ್ತೀರಾ ಪ್ಲೀಸ್ ಲೈಕ್ ಮಾಡಿ. ಬಾಯ್ ಬಾಯ್.